ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಎಲ್ ಆರ್ ಗಳನ್ನ ನಿಯಮಿತ ನಿಗದಿತ ಟೈಮಲ್ಲಿ ವಿಲೆ ಮಾಡಬೇಕಾಗಿದೆ. ಅದೇ ಒಂದು ಮೇನ್ ಮೇನ್ ನಮ್ಗಿರ್ತಕ್ಕಂಥ ಸವಾಲದು. ಇವಾಗ ಬಹುತೇಕ ಎಲ್ಲ ಒ- ಒಳ್ಳೆ ಪ್ರಯತ್ನದಲ್ಲಿ ಇದೆ. ಆ, ಇನ್ನೊಂದು ವೀಕ್ ಅಲ್ಲಿ ಆಲ್ಮೋಸ್ಟ್ ಇನ್ ಟೈಮಲ್ಲಿ ಏನು ನಮ್ದು ಸಕಾಲಡಿ ಸೇವೆ ಇದೆ, ಆ ಇನ್ ಟೈಮಲ್ಲಿ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ನಾವು.
ಸರ್, ಏನು ಸರ್, ಏನು ಸರ್, ಜನರು ಒಂದು ನಿರೀಕ್ಷೆ ಇದೆ.
ಈಗ
ಏನಂದ್ರೆ ಯಾರೋ ಒಬ್ರು ಒಳ್ಳೆ ಆಫೀಸರ್ ಬಂದರಂತೆ, ಏ- ಏನೋ ಒಂದು ಒಂದು ಏನೋ ಭೂಮಿ ಇದೆ ಸರ್. ಅಂದ್ರೆ ಜನರಿಗೆ ಒಂದು ಒಳ್ಳೆ ಒಳ್ಳೆ ಥಾಟ್ ಇದೆ. ಮೊದ್ಲು ಏನ್ ಹಿಂದೆ ಇತ್ತು ಚೀಫ್ ಆಫೀಸರ್ ಆಗಿ, ಅವ್ರಿಗೆ ಯಾವ್ದೇ ರೀತಿ ಬಹಳಷ್ಟು ಜನ ಸುಮ್ಮನೆ ಸಂಡೂರ್ನ ಅಂದ್ರೆ ಯಪ್ಪ ಅವ್ರು ಯಾವಾಗ ಹೋಗ್ತಾರ ಅಂತ ಹೇಳ್ತಾರೆ. ಆದ್ರೆ ಮತ್ತ್ ತಾವು ಬಂದ್ಮೇಲೆ ಆ ಒಂದು ಫಾರಂ ತ್ರೀ ಅಂತಕ್ಕಂಥದ್ದನ್ನ ತಲೆಯಲ್ಲಿ ಓದ್ಬೇಕಂತಕ್ಕಂಥದ್ದನ್ನ ಅದನ್ನ ಏನೋ ಒಂದ್ ಮಾಡಿ ಜನರಿಗೆ ಒಂದು
ಇಲ್ಲ, ಬಹುತೇಕ ಒಂದೊಂದು ಸೆಕ್ಷನ್ ಅಲ್ಲಿ ಒಂದೊಂದು ಇವುಗಳನ್ನ ತಗೊಂಡಿದೀವಿ. ಈಗ ವಾಟರ್ ಒಂದ್ ಸ್ವಲ್ಪ ಇಶ್ಯೂಸ್ ಇತ್ತು, ಈಗ ಸಾಲ್ವ್ ಆಗಿದೆ. ಅದೇ ತರ ಈಗ ಎರಡನೇ ಪ್ರಿಯಾರಿಟಿ ಖಾತೆ ಕೊಟ್ಟಿದೀವಿ. ನೆಕ್ಸ್ಟ್ ಸ್ಯಾನಿಟೈಸೇಷನ್ ಬೆಟರ್ ಇದೆ. ಇನ್ನು ಏನಾದರೂ ಬೆಟರ್ ಮಾಡ್ಲಿಕ್ಕೆ ಇವಾಗ ಆಲ್ರೆಡಿ ಪ್ಲಾನ್ ಮಾಡ್ತಾ ಇದೀವಿ. ಒಟ್ಟು ಈ ಒಟ್ಟಾರೆ ಜನರ ಆಶಯಗಳು ಏನಿದೆ, ಆ ಆಶಯಗಳಿಗೆ ಅನುಸಾರವಾಗಿ ಎಲ್ಲಾ ಸೇವೆಗಳನ್ನ ಜನರಿಗೆ ಪ್ರಾಮಾಣಿಕವಾಗಿ ಒದಗಿಸಕ್ಕೆ ಆಡಳಿತ ಮಂಡಳಿಯೊಂದಿಗೆ ಮತ್ತೆ ಮಾನ್ಯ ಸಂಸದರು ಮತ್ತು ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಆಡಳಿತ ಮಂಡಳಿಯ ವಿಶ್ವಾಸಕ್ಕೆ ಜನರಿಗೆ ಒಳ್ಳೆ ರೀತಿಯಂತ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲರೂ ಸೇರಿ ಪ್ರಯತ್ನ ಪಡ್ತೀವಿ ಅಂತೇಳಿ.
ಸರ್, ಏನ್ ಸರ್ ಅಂದ್ರೆ ಈ ಹಿಂದೆ ನೀವು ಆ ನೀರಿಂದ ಅಂತ ಹೇಳಿದ್ರಿ. ನೀರಂತಂದ್ರೆ ಹದಿನೈದು ದಿವಸ ಆಗ್ತಿತ್ತು, ಹದಿನಾರು ದಿವಸ ಆಗ್ತಿತ್ತು. ಆ ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳು ಅದನ್ನ ಯಾವ ರೀತಿ ಅದನ್ನ ಯಾ- ಹೆಂಗ ಇದನ್ನ ಸಾಲ್ವ್ ಮಾಡೋದು ಅಂತಂದೇಳಿ. ಬಟ್ ಆದ್ರೆ ತಾವು ಬಂದ್ಮೇಲೆ ಇದನ್ನ ಯಾವ ರೀತಿ ಅದನ್ನ ಸೋಸಿ ಅದನ್ನ ಜನರಿಗೆ ಆ ಹದಿನಾರು ದಿವಸ ಹೋಗಿ ಹತ್ತು ದಿವಸ, ಎಂಟು ದಿವಸ, ಆರು ದಿವಸ, ನಾಲ್ಕು ದಿವಸ, ಈಗ ನಾಲ್ಕು ದಿವಸಕ್ಕೆ ಮೂರು ದಿವಸಕ್ಕೆ ಬರ್ತಾ ಇದೆ. ಬಟ್ ಯಾವ ರೀತಿ ಅದನ್ನ
ಇವಾಗ ಏನು ನಾವು ತ್ರೀ ಡೇಸ್ ಫೋರ್ ಡೇಸ್ ಏನು ಸೇವೆ ಕೊಡ್ತಾ ಇದೀವಿ, ಇದನ್ನ ಕಾನ್ಸ್ಟೆಂಟ್ ಆಗಿ ಕಂಟಿನ್ಯೂ ಆಗಿ ಇದೇ ಸೇವೆ ಜನರಿಗೆ ಲಭ್ಯ ಆಗ ಲಭ್ಯ ಲಭ್ಯ ಆಗುವಂತೆ ನೋಡ್ಕೊಳ್ತಕ್ಕಂಥ ಮೇನ್ ಜವಾಬ್ದಾರಿ ನನ್ನ ಮೇಲಿದೆ. ಇವಾಗ ಹಿಂದೆ ಎಲ್ಲ ಸ್ವಲ್ಪ ರೂಟ್ ಲೆವೆಲ್ ಅಲ್ಲಿ ಏನ್ ಸ್ವಲ್ಪ ಪ್ರಾಬ್ಲಮ್ಗಳಿತ್ತು, ಅದೆಲ್ಲ ಇಶ್ಯೂ ಆಗಿ ಸಾಲ್ವ್ ಆಗಿದೆ. ಆಮೇಲೆ ಇನ್ನೊಂದೇನಂದ್ರೆ ಎನ್ ಎಂ ಡಿ ಸಿ ಒಂದು ಸಬ್ ಮೀಟರಿಂಗ್ ಒಂದು ಲೈನ್ ಆಗ್ಬೇಕಿತ್ತು. ಆ ಮಾನ್ಯ ಸಂಸದರು ಅದಕ್ಕೆ ಹೆಚ್ಚಿನ ಒಂದು ಪ್ರಯತ್ನ ಪಟ್ಟು ಅದು ಕೂಡ ಈಗ ಒಂದು ಎರಡು ದಿನದೊಳಗೆ ಅದು ಕೂಡ ನಮ್ಗೆ ಆ ಸೇವೆ ಕೂಡ ನಮ್ಗೆ ಸಿಗ್ತದೆ. ಆಮೇಲೆ ಕಾನ್ಸ್ಟೆಂಟ್ ಆಗಿ ಅಧ್ಯಕ್ಷರು ಕೂಡ ಆಕ್ಟಿವ್ ಆಗಿ ಮಾನಿಟರ್ ಮಾಡ್ತಿರೋದ್ರಿಂದ, ಆಮೇಲೆ ಉಪಾಧ್ಯಕ್ಷರಾಯ್ತು, ಹಾಗೆ ನಮ್ಮ ಸರ್ವ ಸದಸ್ಯರು ಕೂಡ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ನಮಗೂ ಒಳ್ಳೆ ರೀತಿಯ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಮಾಡ್ತಿರೋದ್ರಿಂದ ನಾವು ಆ ಇದನ್ನ ಜನರಿಗೆ ಆ ಸೇವೆನ ಒದಗಿಸ್ಲಿಕ್ಕೆ ಅನುಕೂಲ ಆಗ್ತಾ ಇದೆ.
ಹೌದು ಸರ್, ಈಗ ಮಾತಾಡ್ತಿದ್ರು ಇಪ್ಪತ್ಮೂರು ಸದಸ್ಯರುಗಳು ತಮ್ಮ ನಮ್ಮ ನಮ್ಮ ಗಮನಕ್ಕೆ ಹಾಕ್ತಾ ಇದ್ರು, ಒಳ್ಳೆ ಆಫೀಸರ್ ಬಂದಿದ್ದಾರೆ ನೋಡ್ರಿ. ಅದು ವಿರೋಧ ಪಕ್ಷ ಆಡಳಿತ ಪಕ್ಷ ಗೊತ್ತಿಲ್ಲ, ಬಟ್ ಆದ್ರೆ ಇಪ್ಪತ್ತ್ ಮೂರು ಸದಸ್ಯರು ಅವರು ಇರ್ತಕ್ಕಂಥ ನಾಮಿನೇಟ್ ಮೆಂಬರ್ ಕೂಡ ಅವ್ರು ಹೇಳ್ತಾ ಇದ್ರು, ಒಳ್ಳೆ ಆಫೀಸರ್ ಇದಾರೆ, ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಇದಾರೆ, ಆ, ಏನಿಲ್ಲಪ್ಪ ಜನರಿಗೆ ಜನರು ಸಡನ್ ಅದು ಹೋಗ್ಲಿ, ಪಾರತ್ರಿ ಕೊಡ್ಲಿ, ಈ ಖಾತಾ ಕೊಡ್ಲಿ, ಏ ಖಾತಾ ಯಾವ್ದೋ ಒಂದು ಕೊಟ್ಟು ಜನರಿಗೆ ಹತ್ರದ ತಗೊಂಡೋಗ್ತಕ್ಕಂಥ ಒಬ್ಬ ಅಧಿಕಾರಿ ಅಂದ್ರೆ ಅದು ನಮ್ಮ ಹೆಸರು ಕೂಡ ಪ್ರಸ್ತಾನ ಮಾಡ್ತಾರೆ.
ಒಟ್ಟು ಈಗ ಆಡಳಿತ ವ್ಯವಸ್ಥೆಯಲ್ಲಿ ಜನರಿಗೆ ಜನಪರ ಸೇವೆ ಕೆಲಸ ಮಾಡೋದೇ ಒಂದಿದಾಗುತ್ತೆ. ಈಗ ನಮ್ಗಾದ್ರೂನು ಈ ಒಂದು ನಾವು ಒಂದು ಮೂಲ ಇವನ್ ಇಟ್ಕೊಂಡಿರ್ತೀವಿ, ಪ್ರಾಮಾಣಿಕವಾಗಿ ಸೇವೆ ಮಾಡ್ಲೇಬೇಕು. ನಮ್ ಸೇವೆ ಏನಂದ್ರೆ ಜನರಿಗೆ ಬೇಕಾಗಿರೋ ಏನ್ ಕೆಲಸಗಳಿದೆ ಅದನ್ನ ನಿಗದಿತ ಅವಧಿಲಿ ಕೊಟ್ರೆ ಅದೇ ನಮ್ದು ನಾವು ಮಾಡ್ತಕ್ಕಂತ ಬೆಸ್ಟ್ ಸರ್ವಿಸ್ ಅದು.
ಒಳ್ಳೆ
ಸೊ ಅದರ ನಿ- ನಿಟ್ಟಿನಲ್ಲಿ ಕೆಲಸ ಆಗ್ತಾ ಇದೆ. ಸ್ವಲ್ಪ ಇನ್ನೂ ಏನ್ ಇಂಪ್ರೂವ್ ಮಾಡ್ಲಿಕ್ಕೆ ಏನಿದೆ ಆ ಇಂಪ್ರೂವೇಷನ್ ಕೂಡ.
ಆದ್ರೂ ಕೂಡ ಪೌರ ಪೌರ ಕಾರ್ಮಿಕರು ಗುಡಿಗೆ ಹಾಕ್ತ ತಮ್ಗೆ ಎಲ್ಲ ಇಡೀ ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆ ನಾಲ್ಕು ಗಂಟೆ ಐದು ಗಂಟೆಗೆ ಬಂದು ಪೌರ ಕಾರ್ಮಿಕರು ಸ್ವಚ್ಛತೆಯನ್ನು ಕ್ಲೀನ್ ಕಸ ಇದು ತೆಗೆಯೋದಾಗಲಿ ಎಲ್ಲೋದ್ರು ಕೂಡ ಈಗ ತಮ್ಗೆ ಅವರು ಕೂಡ ಈಗ ಹೇಳ್ತಾ ಇದ್ರು, ಒಬ್ಬ ಒಳ್ಳೆ ಅಧಿಕಾರಿ ಇದಾರೆ, ಚೆನ್ನಾಗಿದ್ದಾರೆ, ಅವರು ಕೂಡ ಈಗ ಒಂದು ಸ್ಪಂದನೆ ಕೂಡ ಈಗ ತಮ್ಗೆ ಸಿಗ್ತಾ ಇದೆ. ಏನ್ ಹೇಳಿಕ್ ಬಯಸ್ತಾರೆ ಸರ್?
ಸಿಬ್ಬಂದಿ ಅಂದ್ರೆ ಇರ್ರೆಸ್ಪೆಕ್ಟಿವ್ ಆಫ್ ಕೆಡರ್, ಅದು ಪೌರ ಕಾರ್ಮಿಕರಾಯ್ತು, ಆಫೀಸರ್ಸ್ ಆಯ್ತು, ಆ ಒಂದು ಕುಟುಂಬ, ಆ ಒಂದು ಕುಟುಂಬ ವ್ಯವಸ್ಥೆಯಲ್ಲಿ ಆ, ನಾವು ನಿರ್ವಹಿಸುವ ಕೆಲಸಗಳು ಬೇರೆ ಬೇರೆ ಇರ್ಬೋದು. ಆದ್ರೆ ಅಲ್ಟಿಮೇಟ್ಲಿ ಒಂದೇ ಉದ್ದೇಶ, ಜನರಿಗಾಗಿನೇ ಕೆಲಸ ಮಾಡೋದು. ಸೊ ಹಂಗಾಗಿ ಎಲ್ಲರನ್ನೂ ಒಟ್ಟಾಗಿ ತಗೊಂಡು ಹೋದ್ರೆ ಸ- ಸಂಡೂರು ಪಟ್ಟಣ ಕೂಡ ಏನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಅವಕಾಶಗಳಿದೆ ಅದನ್ನ ನಾವು ಕೂಡ ಎಫೆಕ್ಟಿವ್ ಆಗಿ ಮಾಡ್ಬೋದು ಕೆಲಸ ಅಂತ ಹೇಳಿ. ಆಮೇಲೆ ಒಂದು ಕುಟುಂಬ ವ್ಯವಸ್ಥೆ ಅಂತ ಇದ್ದಾಗ ಎಲ್ಲನೂ ಒಟ್ಟಾಗಿ ತಗೊಂಡು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಇದು ಬ್ಯಾಲೆನ್ಸಿಂಗ್ ಆಕ್ಟ್ ಆಗುತ್ತೆ. ಆಡಳಿತ ಮಂಡಳಿನೂ ಇರುತ್ತೆ, ಸಿಬ್ಬಂದಿನೂ ಆ, ಇರುತ್ತೆ. ಎಲ್ಲರೂ ಸೇರ್ಕೊಂಡು ಹೋದ್ರೆ ಒಂದು ಉತ್ತಮವಾದ ಸೇವೆ, ಒಂದು ಸಂಸ್ಥೆಗೂ ಕೂಡ ಒಳ್ಳೆ ಹೆಸರು ಅದು. ಆ ಇದರಲ್ಲಿ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಪ್ರಯತ್ನ ಪಡ್ತಾ ಇದ್ದೀವಿ.
ಸರ್, ತಮ್ಮ ಇಲಾಖೆ ತಾವು ಬಂದ ನಂತರ ಆ ಪುರಸಭೆಯಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಆ ಈ ಆ, ಸಿರಾಜ್ ಹುಸೇನ್ ಅವರ ಅಧ್ಯಕ್ಷರಾದ ನಂತರ ತಮ್ಮ ಗಮ್ ತಾವು ಬಂದ ನಂತರ ಯಾವ ರೀತಿ ಸ್ಪಂದನೆಗಳು ತ- ತಮ್ಮಿಂದ ಅವ್ರ ಕಡೆಯಿಂದ ಸಿಗ್ತಾ ಇದೆ ತಮಗೆ?
ಅಧ್ಯಕ್ಷರು ಕೂಡ ಯುವಕರಿದ್ದಾರೆ. ಜನರಿಗೆ ಏನ್ ಸೇವೆ ಕೊಡಬೇಕು ಅದ್ರದ್ದು ಅವ್ರಿಗೂ ಕೂಡ ಮನದಟ್ಟಿದೆ ಅದು. ಆಮೇಲೆ ಅಧಿಕಾರಿಗಳಿಗಾಗ್ಲಿ ಅಥವಾ ನಮ್ಮ ಸಿಬ್ಬಂದಿಗಾಗ್ಲಿ ಅವ್ರ ಜೊತೆ ಕೂಡ ವರ್ತನೆ ಮಾಡೋದಾಗ್ಲಿ ಚೆನ್ನಾಗಿ ಮಾನಿಟರ್ ಮಾಡ್ತಾರೆ. ಏನಾದ್ರೂ ಪಬ್ಲಿಕ್ ಗ್ರಿವೆನ್ಸಸ್ ಬಂತಂದ್ರೆ ಇಮಿಡಿಯೇಟ್ ಆಗಿ ನಮ್ ಗಮನಕ್ಕೂ ತರ್ತಾರೆ. ಕೆಳ ಹಂತದಲ್ಲಿ ಆಗ್ಲಿಕ್ಕೆ ಆಗ ಅವಕಾಶಗಳಿದ್ರೆ ಡೈರೆಕ್ಟ್ ಪಾಪ ಅವ್ರಿಗೆ ಫೋನ್ ಮಾಡಿ ಸಾಲ್ವ್ ಮಾಡಕ್ಕೆ ಆಗ್ತಾರೆ. ಇನ್ ಕೇಸ್ ನಮ್ ಸಿಬ್ಬಂದಿ ಕೈಲಾಗಿಲ್ಲ ಅಂದ್ರೆ ಇಮಿಡಿಯೇಟ್ ನನ್ ಗಮನಕ್ಕೂ ತರ್ತಾರೆ. ಇಬ್ರು ಕೂತ್ಕೊಂಡು ಮತ್ತೆ ನಮ್ಮ ಸೀಮಿತ ಇದರಲ್ಲಿ ಲಿಮಿಟ್ ಆಯ್ತು ಅಂದ್ರೆ ನಾವೇ ಸಾಲ್ವ್ ಮಾಡಕ್ ಟ್ರೈ ಮಾಡ್ತೀವಿ. ಇಲ್ಲಾಂದ್ರೆ ಎಲ್ಲ ಸರ್ವ ಸದಸ್ಯರು ಕೂಡ ಸೇರ್ಕೊಂಡು ಯಾವ್ದು ಡಿಸಿಷನ್ ತಗೊಳ್ಬೇಕಾಗುತ್ತೆ, ಪ್ರಾಮಾಣಿಕವಾಗಿ ಜನರಿಗೇನ ಅನುಕೂಲ ಆಗಂತ ಡಿಸಿಷನ್ಸ್ ಇದ್ದಾಗ ಎಲ್ಲರೂ ಒಗ್ಗಟ್ಟಾಗಿ ಅಧ್ಯಕ್ಷರು ಕೂಡ ಸಪೋರ್ಟ್ ಆ ವಿಚಾರದಲ್ಲಿ ತುಂಬಾ ಸಪೋರ್ಟಿವ್ ಇದ್ದಾರೆ.
ಓವರಾಲಿ
ಲೈಕ್ ಸಲ ಕೆಲವ್ರು ಹೇಳ್ತಾರೆ ಸರ್, ಇಪ್ಪತ್ಮೂರು ವಾರ್ಡ್ಗಳು ಸದಸ್ಯರುಗಳು ಅಧ್ಯಕ್ಷರ ಮೇಲೆ ಒತ್ತಡ ಹಾಕಿದ್ಮೇಲೆ ತಮ್ಗೆ ತಮಗೇನಾದ್ರು ಆ ಒತ್ತಡ ತಮ್ಮ ಮೇಲೆ ಏನಾದ್ರು ಹಾಕ್ ಹಾಕ್ತಾರೆ ಯಾವಾಗಾದ್ರೂ ಬಂದಿದೆ ಆ ಸಂದರ್ಭ?
ಯಾವಾಗ್ಲೂ ಪಾಪ ಕಾನೂನಿನ ಚೌಕಟ್ಟು ಬಿಟ್ಟು ಮಾಡ್ಲಿಕ್ಕೆ ಅವ್ರು ಯಾವ್ದು ಒತ್ತಡ ಇಲ್ಲ. ನಾವು ಕೂಡ ಕಾನೂನು ಮೀ- ಮೀರಿ ಕೆಲಸ ಮಾಡ್ಲಿಕ್ಕೂ ಆಗಲ್ಲ. ಆ ಒಂದು ಕೋರ್ಡಿನೇಷನ್ ಚೆನ್ನಾಗಿದೆ. ಸದಸ್ಯರು ಕೂಡ ಪಾಪ ಆ ತರ ಏನು ಇದಿಲ್ಲ. ಅವರು ಕೂಡ ಯಾವ್ದು ಈಗ ಅವ್ರದ್ದು ಉದ್ದೇಶ ಜನರಿಗೆ ಸೇವೆ ಕೊಡೋದೇ ಇರ್ತದೆ. ಆ ನಿಟ್ಟಿನಲ್ಲಿ ಯಾವ್ದಾದ್ರು ಒಂದು ತ್ವರಿತವಾಗಿ ಆಗ್ಲಿ ಅನ್ನೋ ಒಂದು ಫೋರ್ಸ್ ಬಿಟ್ರೆ ಪಾಪ ಯಾವ್ದು ಇಲ್ಲಿಗಲ್ ಆಗ್ಲಿ ಆ ತರ ಬೇರೆ ಯಾವ್ದಕ್ಕೂ ಅವರು ಮಾಡಲ್ಲ. ಮತ್ತು ಎಲ್ಲ ಎರಡೂ ಇದರಿಂದ ಒಂದ್ ಹೆಂಗಂದ್ರೆ ಜೋಡು ಇದಿದ್ದಂಗೆ, ಜೋಡೆತ್ತು, ಎರಡೂ ಕೂಡ ಒಂದಕ್ಕೊಂದಕ್ಕೂ ಬ್ಯಾಲೆನ್ಸ್ ಮಾಡ್ಕೊಂಡೇ ಹೋಗ್ಬೇಕಾಗ್ತದೆ.
ನೋಡಿ, ಒಂದು ಒಂದು ಪುರಸಭೆ ಸಂಡೂರು ಒಂದು ಪಾಸಿಟಿವ್ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲೋ ಗುಂಪು ಒಗ್ಗಟ್ಟಿಂದ ಕೆಲಸ ಮಾಡ್ತಿದೆ ಅಂತ ಅರ್ಥ.
ಗ್ರೂಪ್ ವರ್ಕ್ ಆಗ್ತದೆ, ಟೀಮ್ ವರ್ಕ್.
ಇದೇ ಟೀಮ್ ವರ್ಕ್ ರಿಸಲ್ಟ್ ಬರ್ತಾ ಇದೆ. ಅದು ಒಳ್ಳೆ ಬೆಳವಣಿಗೆ. ಮುಂದಿನ ರಾಜಕೀಯವಾಗಿ ಕೂಡ ನಮಗೆ ಒಂದೆಲ್ಲೋ ಒಂದ್ ಕಡೆ ಶ್ರೀರಕ್ಷೆ ಆಗಿ ಆ, ಕಾಪಾಡ್ಬೋದು ಅಂತ ನಾವು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.